ಮುಖ ನೋಡಿ ಮೊಳ ಹಾಕಬೇಡ, ಗುಣ ನೋಡಿ ಹಳೆಯಮ್ಮ. ಬಟ್ಟೆ ನೋಡಿ ಬೆರಗಾಗಬೇಡ, ಬುದ್ಧಿ ನೋಡಿ ಕಲಿಯಮ್ಮ. ಮುಖ ಮುದುಡುವುದು ಬಟ್ಟೆ, ಅರಿಯುವುದು ಸತ್ಯ, ಉಳಿಯುವುದು ಕೊನೆಗೆ. ಅಣ್ಣ ನೋಡಿ ಅಣ್ಣಾಗಬೇಡ, ನಡೆ ನೋಡಿ ನಡೆಯಮ್ಮ. ಬಣ್ಣ ನೋಡಿ ಬಲಿಯಾಗಬೇಡ, ನಿಜ ಹಾಡಿ ನಲಿಯಮ್ಮ. ಅಣ್ಣ ಅರಿಯುವುದು ಬಣ್ಣ, ಕರಗುವುದು ನಿಜ, ಜಯಿಸುವುದು ಕೊನೆಗೆ. ಗೋವು ಹಾಲಿಗೆ, ಮಣ್ಣು ಪೈರಿಗೆ, ಮರವು ಹಣ್ಣಿಗೆ, ಓ ತಾಯಿ, ನರನು ಎಲ್ಲದಕ್ಕೂ ಬರಿಬಾಯಿ. ತಾನು ತಿನ್ನನು, ತಿನ್ನಲು ನೀಡನು, ಕದ್ದಿ ಕೂಡಿಸು ಎಲ್ಲ ನರನ ಸ್ವಾತಿಯ ದೊರೆ ತಾಯಿ. ಒಳಗೆ ಕತಿಮಸೆದು ನಗುವ ಅಲುಕಿರಿದು, ಬೆನ್ನಿನ ಎದೆ ಹಿರಿದು ಅಳುವ ನೀರು ಸುರಿದು, ಆನಂದಕ್ಕೆ ಪ್ರೀತಿಯೇ ಸಾಕು, ಆಡಂಬರ ಏತಕ್ಕೆ ಬೇಕು, ಉಸಿರಾಡಕ್ಕೆ ಗಾಳಿಯೇ ಸಾಕು. ಒಣ ಜಂಬವು ಏತಕ್ಕೆ ಬೇಕು, ಜಂಬ ಜರಿಯುವುದು ಅಹಂ ಅಳೆಯುವುದು ಪ್ರೀತಿ ಉಳಿಯುವುದು ಕೊನೆಗೆ. ಮುಖ ನೋಡಿ ಮೊಳ ಹಾಕಬೇಡ, ಗುಣ ನೋಡಿ ಹಳೆಯಮ್ಮ. ಬಟ್ಟೆ ನೋಡಿ ಬೆರಗಾಗಬೇಡ, ಬುದ್ಧಿ ನೋಡಿ ಕಲಿಯಮ್ಮ. ಈ ಹಾಡಲ್ಲಿ ಎಷ್ಟು ಅರ್ಥ ಇದೆ ಅಲ್ವಾ? ಇಲ್ಲಿ ಮುಖ ನೋಡಿ ಮೊಳ ಹಾಕ್ತಾರೆ ಹೊರತು ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಮನಸ್ಸು ಯಾರೂ ನೋಡಲ್ಲ. ಹೊರಗಿನ ಸೌಂದರ್ಯ ನೋಡ್ತಾರೆ ಹೊರತು ಮನಸ್ಸಿನ ಸೌಂದರ್ಯ ಯಾರೂ ನೋಡೋಕ್ಕಾಗಲ್ಲ, ನೋಡೋಕ್ಕೆ ಸಾಧ್ಯನೂ ಇಲ್ಲ. ಆ ಸೌಂದರ್ಯ ನೋಡಬೇಕು ಅಂದರೆ ನಮ್ಮನ್ನ ಯಾರು ಅಷ್ಟು ಪ್ರೀತಿ ಮಾಡಿದ್ರೆ ಮಾತ್ರ ನಮ್ಮ ಒಳಗಿನ ಸೌಂದರ್ಯ ನೋಡೋಕ್ಕಾಗೋದು. ಅದೆಷ್ಟು ನಿಜ ಅಂತೀರ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಯಾಕಂದರೆ ನಾನು ತುಂಬ ಜನ ನೋಡಿದ್ದೀನಿ, ಒಂಥರ ಅವ್ರಿಗೇನು ಒಳ್ಳೆ ಬಟ್ಟೆ, ಒಳ್ಳೆ ಶೂ, ಚಪ್ಪಲಿ ನೋಡಿ ನಮ್ಮನ್ನ ಅಳತೆ ಮಾಡ್ತಾರೆ. ಸೊ ಅದನ್ನೆಲ್ಲ ನೀವೇನು ಹೇಳ್ತೀರಾ? ಚಪ್ಪಲಿ ನೋಡಿ ಮತ್ತು ಬಟ್ಟೆ ನೋಡಿ ನಮ್ಮನ್ನ ಜಡ್ಜ್ ಮಾಡೋದು ನಾನು ನೋಡಿದ್ದೀನಿ. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಈ ಹಾಡು ಏನು ಕೇಳಿದ್ವು ಅಂದರೆ, ಬೆಳಗ್ಗೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅದನ್ನು ಮುಂದೆ ಕೇಳ್ತೀನಿ. ಈಗ ಬಿಡಿ, ಬೆಳಿಗ್ಗೆನೇ ಏನೋ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಎಲ್ಲರದ್ದು ಕಾಫಿ ಆಯಿತಾ? ಏನು ಮಾಡ್ತಿದ್ದೀರಾ ಎಲ್ಲರೂ? ನಾನಿವಾಗ ಕಾಫಿ ಎಲ್ಲ ಕುಡಿದು ಇವಾಗ ಬೇಳೆ ಸಾಂಬಾರಿಗೆ ಬೇಳೆ ಹಾಕ್ತಾಯಿದ್ದೀನಿ, ಬೇಳೆ ಸಾಂಬಾರು ಮಾಡೋಣ ಅಂತ. ಉಶ್, ಕಸ ಎಲ್ಲ ಗುಡಿಸಿದಾಯ್ತು. ಇನ್ನು ಪಾತ್ರೆ ತೊಳೆದ್ರೆ ಮುಗೀತು ಕೆಲಸ ಎಲ್ಲ. ಯಶೋದಾ, ಯಶೋದಾ, ಏನಮ್ಮ ಬೆಳಗಿಂದ ಮಾಡ್ತಾನೆ ಇದೆಯಾ? ಅಲ್ಲಿ ಬಂದು ದೇವಸ್ಥಾನದಿಂದ ಬಂದು ತೊಳ್ಕೊಳ್ಳೋಣ, ಇಟ್ಬಿಟ್ಟು ಬೇಗ ರೆಡಿ ಆಗಮ್ಮ. 10:30ಗೆ ಬಸ್ ಬರುತ್ತೆ. ನೀನು ಯಾವಾಗ ರೆಡಿ ಆಗೋದು? ಹಾಗೆ 9:30 ಮೇಲಾಗಿದೆ. ನಾನು ಹೋಗಿರ್ತೀನಿ, ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿರ್ತೀನಿ, ನೆಲ ಸೀಟಿ. ನೀನು ಬಾ ಆಯಿತಾ, ಬೇಗ ಬಂದು ಸ್ನಾನ ಮಾಡ್ಕೊ, ದೇವ್ರಿಗೆ ಪೂಜೆಗೆಲ್ಲ ಐಟಮ್ ಎತ್ತಿಟ್ಕೊ. ನಾನು ಹೋಗಿರ್ತೀನಿ, ಬಾ ಆಯಿತಾ. ಲೇಟ್ ಮಾಡ್ಕೋಬೇಡ, ಬೇಗ ಬಾ, ನಾನು ಹೋಗ್ತಾ ಇದ್ದೀನಿ. ಆಯ್ತತ್ತೆ, ನಾನು ಬರ್ತೀನಿ. ಸ್ವಲ್ಪನೇ ಇದೆ, ತೊಳೆದ್ಬಿಟ್ಟು ಬರ್ತೀನಿ, ಇದೊಂದೇ ಇರೋದು. ನೀವು ಹೊರಟಿರಿ. ಹುಷ್, ಪಾತ್ರೆ ತೊಳೆದಿದ್ದೆಲ್ಲ ಆಯಿತು. ಇನ್ನು ದೇವ್ರ ಮನೇಲಿ ಸಿಗ್ತೀನಿ ನಾನು ನಿಮಗೆ.
ಪೂಜೆ ಎಲ್ಲ ಮುಗೀತು. ಯಾಕೆ ಬೆಳಗ್ಗೆ ನಾನು ಹಾಡು ಹೇಳಿ ಮುಂದಕ್ಕೆ ಹೇಳ್ತೀನಿ ಅಂತ ಅಂದರೆ, ಯಾರೋ ನಮ್ಮ ರಿಲೇಷನ್ನಲ್ಲೇ 1000 ರೂಪಾಯಿ ದುಡ್ಡಿಗೆ ಇರೋರ ಹತ್ರ ಬಿಟ್ಬಿಟ್ರು. ಇಲ್ಲದ ಇರೋರ ಹತ್ರ, ಶ್ರೀಮಂತರು ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡಿರೋರು, ಅವ್ರ ಹತ್ರ ಹೋಗಿ ಕೇಳಿದ್ರು, ಅವ್ರಿಲ್ಲ ಅಂತ ಹೇಳಿ ಕಳಿಸಿದ್ರು. ಮತ್ತು ನಾನು ಮತ್ತೆ ಬನ್ನಿ ಕೊಡ್ತೀನಿ ನಾನೇ ಅಂದಿದ್ದಕ್ಕೆ, ನಿನ್ನ ಹತ್ರ ಇರುತ್ತಾ, ನಿನ್ನ ಹತ್ರ ಎಲ್ಲಿರುತ್ತೆ ದುಡ್ಡು ಅಂತ ಅಂದರು. ಸೊ ನನಗೆ ಸ್ವಲ್ಪ ಬೇಜಾರಾಯಿತು, ಅದಕ್ಕೆ ಹಾಡು ಹೇಳಿದೆ. ಓಕೆ ಫ್ರೆಂಡ್ಸ್, ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಸಂಜೆ ಆದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ. ಫುಲ್ ಡೇ ಖುಷಿ ಖುಷಿಯಾಗಿರಿ. ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಪ್ಲೀಸ್. ಯಾರು ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ನನಗೆ ತಿಳಿಸಿ. ನನಗೆ ನಮ್ಮಮ್ಮ ಅಂತಿರ್ತಾರೆ, ನೀ ಇಷ್ಟೊಂದು ಕಷ್ಟಪಟ್ಟು ಎಲ್ಲ ಹುಡುಕಿ ಮಾಡಿ ಎಲ್ಲ ಮಾಡ್ತೀಯಾ ವಿಡಿಯೋ, ಬಟ್ ವ್ಯೂಸೇ ಇಲ್ಲ ನಿನಗೆ ಒಂದೂ. ಇದೇ ಒಬ್ಬರು ಇಬ್ಬರು ವ್ಯೂಸ್ ಇದ್ದಾರೆ, ಅದಕ್ಕೆ ಏನಕ್ಕೆ ಸುಮ್ಮನೆ ಇಷ್ಟೊಂದೆಲ್ಲ ನಿದ್ದೆಗೆಟ್ಟು ಎಲ್ಲ ಈ ತಲೆ ಕೆಡ್ಸ್ಕೊಂಡು ವಿಡಿಯೋ ಮಾಡ್ತೀಯಾ ಅಂತಾರೆ. ಸೊ ನನಗೇನು ಗೊತ್ತಾ, ನನಗಿಷ್ಟ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ಮುಖ ತೋರ್ಸೋಕ್ಕಂತೂ, ವೀಡಿಯೋ ಮಾಡೋಕ್ಕಂತೂ ಪರ್ಮಿಷನ್ ಕೊಡಲ್ಲ ಮನೇಲಿ. ಸೊ ಈ ಥರ ಆದರೂ ವೀಡಿಯೋ ಮಾಡೋಣ ಅಂತ ಒಂದು ಆಸೆ. ದಯವಿಟ್ಟು ಸಪೋರ್ಟ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ಶೇರ್ ಮಾಡಿ. ಧನ್ಯವಾದಗಳು. ನಾನು ಉಪ್ಪಿನ ದೀಪ ಹಚ್ಚೋದ್ರಿಂದ ನಂಗೆ ತುಂಬ ಒಳ್ಳೆಯದಾಗಿದೆ. ನಿಮಗೂ ಯಾರಿಗಾದ್ರು ಈ ಇನ್ಫಾರ್ಮೇಷನ್ ಬೇಕು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.